ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಕೊಡಗಿನಲ್ಲಿ ತಲಕಾವೇರಿ ತೀರ್ಥೋದ್ಭವಕ್ಕೆ ಕ್ಷಣಗಣನೆ ಶುರುವಾಗಿದೆ. ತಲಕಾವೇರಿಯತ್ತ ಭಕ್ತ ಸಾಗರವೇ ಹರಿದು ಬರ್ತಾ ಇದೆ. ಸಾಂಪ್ರದಾಯಿಕ ಉಡುಗೆಯಲ್ಲಿ ಮೂಲ ನಿವಾಸಿ ಮಹಿಳೆಯರು ಆಗಮಿಸ್ತಾ ಇದ್ದಾರೆ. ಹಾಡು ನೃತ್ಯದ ಮೂಲಕ ಕಾವೇರಿಯ ಸ್ವಾಗತಕ್ಕೆ ಸಜ್ಜಾಗಿದ್ದಾರೆ. ಗಮನಿಸ್ತಾ ಇದ್ದೀರಿ, ಕೊಡವ ಸೀರೆಯುಟ್ಟು ಉಮ್ಮತ್ತಾಟ್ ಬುಳಕಾಟ್ ನೃತ್ಯಕ್ಕೆ ಸಜ್ಜಾಗಿದ್ದಾರೆ. ಮಧ್ಯಾಹ್ನ ಒಂದು ನಲವತ್ನಾಲ್ಕಕ್ಕೆ ತೀರ್ಥೋದ್ಭವ ಆಗಲಿದೆ. ಮಕರ ಲಗ್ನದಲ್ಲಿ ಕಾವೇರಿಯ ತೀರ್ಥೋದ್ಭವವಾಗಲಿದ್ದು, ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ದಾರೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಗೋಪಾಲ್ ಸೋಮಯ್ಯ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಗೋಪಾಲ್ ಸೋಮಯ್ಯ, ಕಾವೇರಿ ತೀರ್ಥೋದ್ಭವಕ್ಕೆ ಕ್ಷಣಗಣನೆ ಶುರುವಾಗಿದೆ, ಎಲ್ಲ ಸಿದ್ಧತೆಗಳು ಕೂಡ ಆಗಿದೆ, ಭಕ್ತಾದಿಗಳು ಕೂಡ ಸಾಂಪ್ರದಾಯಿಕ ಉಡುಗೆಯಲ್ಲಿ ಹೇಗೆ ಮಿಂಚ್ತಾ ಇದ್ದಾರೆ ಅನ್ನೋದನ್ನು ಗಮನಿಸ್ತಾ ಇದ್ದೀವಿ. ಹೇಗಿದೆ ಅಲ್ಲಿನ ವಾತಾವರಣ ಅಂತ?
ಮಧುಶ್ರೀ, ಕೊಡಗಿನಲ್ಲಿ ಪ್ರತಿ ವರ್ಷ Cauvery Theerthodbhava ಈ ಆಚರಣೆ ಬಂದಾಗ ಅದು ಕೇವಲ ಒಂದು ಹಬ್ಬ ಆಗಿರೋದಿಲ್ಲ, ಅದೊಂದು ಸಂಭ್ರಮ ಆಗಿರುತ್ತೆ. ಹಾಗಾಗಿ ಕೊಡಗಿನ ಪ್ರತಿ ಮೂಲ ನಿವಾಸಿಗಳು ಕೂಡ ಈ ಕಾವೇರಿ ತಾಯಿಯನ್ನು ಬರಮಾಡಿಕೊಳ್ಳೋಕೆ ಬಹಳ ಸಂಭ್ರಮದಿಂದ ಬರ್ತಾರೆ. ತಮ್ಮ ಸಾಂಪ್ರದಾಯಿಕ ಉಡುಪುಗಳೊಂದಿಗೆ ತಮ್ಮ ಸಾಂಪ್ರದಾಯಿಕ ಉಡುಗೆ ತೊಡುಗೆಗಳು, ಆಭರಣಗಳನ್ನು ಧರಿಸಿ ಬರ್ತಾರೆ. ಇನ್ನು ಇಲ್ಲಿ ಯಾವ ರೀತಿ ಸಿದ್ಧತೆ ನಡೀತಾ ಇದೆ ಅನ್ನೋದನ್ನು ನೋಡೋದಾದರೆ, ಇಲ್ಲಿ ನಾವೀಗ ಬ್ರಹ್ಮ ಕುಂಡಿಕೆಯನ್ನು ನೋಡ್ತಾ ಇದ್ದೇವೆ. ಇನ್ನೇನು ಹನ್ನೊಂದು ಗಂಟೆಗೆ ಇಲ್ಲಿ ಅರ್ಚಕ ವೃಂದ ಇಲ್ಲಿ ಬಂದು ಮಹಾ ಸಂಕಲ್ಪದೊಂದಿಗೆ ಪೂಜಾ ಕೈಂಕರ್ಯಗಳನ್ನು ಶುರು ಮಾಡ್ತಾರೆ. ಇಲ್ಲಿ ಕಲ್ಯಾಣಿಯನ್ನು ನೋಡ್ತಿದ್ದೀವಿ. ಇದೇ ಕಲ್ಯಾಣಿಗೆ ತೀರ್ಥವನ್ನು ಸಂಗ್ರಹ ಮಾಡಲಿಕ್ಕೆ ಜನರು ಮುಗಿ ಬೀಳ್ತಾರೆ. ಇನ್ನು ಈ ಪುಣ್ಯ ಈ ಪುಣ್ಯ ಗಳಿಗೆಯನ್ನು ಕಣ್ತುಂಬಿಸಿಕೊಳ್ಳಕ್ಕೆ ಇಲ್ಲಿ ಬಹಳಷ್ಟು ನೂರಾರು ಸಂಖ್ಯೆಯಲ್ಲಿ ಭಕ್ತರು ಕೂಡ ಈಗಾಗಲೇ ಬರಲಿಕ್ಕೆ ಶುರು ಮಾಡಿದ್ದಾರೆ. ಇನ್ನು ಈ ಕಡೆ ತಮ್ಮ ಸಾಂಪ್ರದಾಯಿಕ ಉಡುಗೆ ಉಡುಪಿನಲ್ಲಿ ಬಂದು ಈಗಾಗಲೇ ಬಂದು ಕುಳಿತು ನೋಡ್ತಾ ಇರುವಂತಹ ಕೊಡಗಿನ ಮೂಲ ನಿವಾಸಿ ಜನರನ್ನು ಕೂಡ ನಾವಿಲ್ಲಿ ನೋಡಬಹುದು. ಇದರ ಜೊತೆ ಕೊಡಗಿನ ಮೂಲೆ ಮೂಲೆಗಳಿಂದಲೂ ಕೂಡ ವಿವಿಧ ಪೊಮ್ಮಕಡ ಕೂಟ ಆಗಿರ್ಬೋದು, ಕೊಡವ ಕೂಟಗಳಾಗಿರ್ಬೋದು, ಗೌಡ ಕೂಟಗಳಾಗಿರ್ಬೋದು, ನಾನಾ ಸಂಘಟನೆಗಳು ಸದಸ್ಯರು ಅವರ ಸಾವಿರಾರು ಸಂಖ್ಯೆಯಲ್ಲಿ ಜನರು ಇಲ್ಲಿಗೆ ಬರ್ತಾ ಇದ್ದಾರೆ. ಎಲ್ಲರೂ ಕೂಡ ತಮ್ಮ ಸಾಂಪ್ರದಾಯಿಕ ಉಡುಪಿನಲ್ಲಿ, ಅಂದರೆ ಸಾಮಾನ್ಯ ಮದುವೆ ಹಬ್ಬಗಳಿಗೆ ಈ ಥರ ಸಾಂಪ್ರದಾಯಿಕ ಉಡುಪಿನಲ್ಲಿ ನೋ ಬರುವುದಿದೆ. ಆದರೆ ಕಾವೇರಿ ತಾಯಿಯ ಜಾತ್ರೆಗೂ ಕೂಡ ಇದೇ ರೀತಿ ಒಂದು ಸಾಂಪ್ರದಾಯಿಕ ಉಡುಪಿನಲ್ಲಿ ಬರುವಂಥದ್ದು ಬಹಳ ವಿಶೇಷ. ಇನ್ನು ಈ ಉತ್ಸವದ ಬಗ್ಗೆ, ಇವರ ಸಂಭ್ರಮದ ಬಗ್ಗೆ ಮಾತಾಡಲಿಕ್ಕೆ ಇಲ್ಲಿನ ಒಂದು ಕಾವೇರಿ ಭಕ್ತರಾಗಿರುವಂತಹ ಪ್ರತಿಯೊಬ್ಬರು ನಮ್ಮ ಜೊತೆ ಇದ್ದಾರೆ. ಪ್ರತಿಯೊಬ್ಬರೇ ಬಹಳ ಸಂಭ್ರಮದಲ್ಲಿದ್ದೀರಿ, ಹೇಗಿದೆ ನಿಮ್ಮ ಖುಷಿ ಅನ್ನೋದು ಕಾವೇರಿ ತಾಯಿನ ಬರಮಾಡ್ಕೊಳ್ಳೋಕೆ?
ಪ್ರಥಮವಾಗಿ ಎಲ್ಲರಿಗೂ ನಮಸ್ಕಾರ. ನಾಡಿನ ಸಮಸ್ತ ಜನಗೆ ಜನತೆಗೆ ಕಾವೇರಿ ಸಂಕ್ರಮಣ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ನಮಗೆ ಹಬ್ಬ ಮಾತ್ರ ಅಲ್ಲ, ಇದು ಒಂದು ಸಂಭ್ರಮ. ಸಂಭ್ರಮ ಏನಕ್ಕೆ ಅಂದರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು ಕುಂಡಿಕೆ. ಕುಂಡಿಕೆಗೆ ವರ್ಷಕ್ಕೆ ಒಂದು ಸಲ ನಮ್ಮ ತಾಯಿ ಕೊಡವ ಸಮುದಾಯ ಹಾಗೂ ಕೊಡವ ಭಾಷಿಕ ಸಮುದಾಯದ ಕುಲದೇವತೆ ಕಾವೇರಮ್ಮೆ ಈ ಬ್ರಹ್ಮಗಿರಿ ಬೆಟ್ಟದ ತುದಿಯಲ್ಲಿ ಹುಟ್ಟಿ ಮಾಯ ರೂಪದಲ್ಲಿ ಅಲ್ಲಿಂದ ಬಂದು ಈ ಕುಂಡಿಕೆಯಲ್ಲಿ ಬಂದು ಸೇರಿ ತೀರ್ಥೋದ್ಭವ ಅಂತ ಆಗ್ತದೆ. ಆ ತೀರ್ಥೋದ್ಭವ ಕೊಡವರಿಗೆ ತುಂಬ ಶ್ರೇಷ್ಠ. ಈ ತೀರ್ಥೋದ್ಭವ ಆಗಿ ಎಲ್ಲರೂ ಇಲ್ಲಿ ಸ್ನಾನ ಮಾಡಿ ಆಮೇಲೆ ಇವತ್ತಿ ಇದನ್ನ ನಾವು ತೊಲೆಯಾರು ಒಂದು ಅಂತ ಹೇಳ್ತೀವಿ. ಈ ತಿಂಗಳಿಗೆ ತೊಲೆಯಾರು ಒಂದು ತುಲಾ ಸಂಕ್ರಮಣದಲ್ಲಿ ಈ ಆ, ತೀರ್ಥೋದ್ಭವ ಆಗುವಂಥದ್ದು. ಇಲ್ಲಿ ನಾವು ಆ, ಸ್ನಾನ ಮಾಡಿ ಇಲ್ಲಿಂದ ತೀರ್ಥ ತಗೊಂಡು ಹೋಗಿ ನಾಳೆಯ ದಿನ ಬೆಳಗ್ಗೆ ಆ, ಸೂರ್ಯೋದಯ ಹುಟ್ಟಕ್ಕಿಂತ ಮುಂಚೆ ನಾವು ಮನೆಯಲ್ಲಿ ಕಣಿಪೂಜೆ ಕಣಿಪೂಜೆ ಅನ್ನೋದನ್ನ ಮಾಡ್ತೀವಿ. ಕಣಿ.
ಭಕ್ತರು ಹೇಳೋ ಪ್ರಕಾರ ಇವರು ಬಹಳ ಸಂಭ್ರಮದಿಂದ ಕಾವೇರಿ ತಾಯಿಯನ್ನ ಬರಮಾಡ್ಕೊಳ್ಳಿಕ್ಕೆ ತಯಾರಾಗಿದ್ದಾರೆ. ಮಧುಶ್ರೀ.
ಧನ್ಯವಾದ ಗೋಪಾಲ್ ಸೋಮಯ್ಯ ತಮ್ಮೆಲ್ಲ ಮಾಹಿತಿಗಾಗಿ.
ಎಂ ಡಿ ಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H M D H.